ಆರ್ಯವರ್ಧನ್ ಗುರುಜಿ ಮತ್ತೆ ನಿಮ್ಮಿಬ್ಬರ ನಡುವೆ ಆಗಿರುವಂಥದ್ದು ಹೆಂಗಾಯ್ತು, ಹೇಗಾಯ್ತು ಅದು ಸೀನ್ ಕ್ರಿಯೇಟ್ ಅನ್ನುವಂಥದ್ದು?
ಅದು ಏನಾಯ್ತು ಅಂದರೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಸರ್. ಆ ಟಾಸ್ಕ್ ಏನಂದರೆ ನಮಗೆ ನೀಲಿ ಕಲರ್ ಟೀ ಶರ್ಟು, ಅವರಿಗೆ ಕೇಸರಿ ಕಲರ್ ಟೀ ಶರ್ಟು ಕೊಟ್ಟಿರ್ತಾರೆ. ಇವ್ರು ಯಾವಾಗಲೂ ಅಲ್ಲಿ ಇದನ್ನ ಹೇಳ್ತಾ ಇರ್ತಾರೆ, ಶಾಸ್ತ್ರ ಅದೇನೋ ಪ್ರೆಡಿಕ್ಷನ್ ಮಾಡ್ತಾ ಇರ್ತಾರೆ. ಅವ್ರೇನು ಹೇಳ್ತಾರೆ ಅಂತಂತಂದರೆ, ಈ ಸತಿ ಕಪ್ ಕಲರ್ದು ಏನಾದ್ರು ಕೊಟ್ಟರೆ, ಅಂದರೆ ಟಾಸ್ಕಲ್ಲಿ ಕೊಟ್ಟಿರ್ತಾರಲ್ಲ ಟಾಸ್ಕ್ಗೆ ಒಂದಷ್ಟು ಇಕ್ವಿಪ್ಮೆಂಟ್ಸು, ಅದರಲ್ಲಿ ಕಪ್ ಕಲರ್ ಇದ್ದರೆ ನೀವು ಸೋಲ್ತೀರಾ, ಕಪ್ ಕಲರ್ ಇಲ್ಲ ಅಂದರೆ ಗೆಲ್ಲಲ್ಲ ನೀವು ಅಂತ ಇರ್ತದೆ. ಅದರಲ್ಲಿ ಮೊದಲನೇ ಟಾಸ್ಕ್ ನೀವು ಗೊತ್ತಿರ್ಬೋದು, ಆ ಬಾಲ್ನ ಹಿಂಗೆ ತಗೊಬಂದು ಹಿಂಗೆ ಹಾಕೋದು, ಅದು ಯಾವುದೋ ಒಂದು ಟಾಸ್ಕಲ್ಲಿ ಕಪ್ ಕಲರ್ ಇರ್ತದೆ, ನಾವು ಗೆದ್ದು ಬಿಡ್ತೀವಿ. ನಾನು ಆರ್ಯವರ್ಧನ್ಗೆ ಹೇಳ್ತೀನಿ, ನೀವು ಹೆಂಗ್ರಿ ಪ್ರೆಡಿಕ್ಷನ್ ಮಾಡಿದ್ರಿ ಕಪ್ ಕಲರ್ ಇರೋ ಸೋಲ್ತೀರಾ ಅಂತ, ನೋಡಿ ಕಪ್ ಕಲರ್ ಇದೆ ನಾವು ಗೆದ್ದಿದ್ದೀವಿ ಅಂತ ಹೇಳ್ಬಿಡ್ತೀವಿ. ಅವ್ರು ಕೋಪ ಹತ್ಬಿಡ್ತದೆ, ಅಂದ್ರೆ ನನ್ನ ಪ್ರೆಡಿಕ್ಷನ್ ರಾಂಗ್ ಮಾಡ್ಬಿಟ್ನಲ್ಲ, ಜನ ನೋಡ್ಬಿಟ್ಟು ಏನಾದ್ರು ತಪ್ಪು ತಿಳ್ಕೊಬಿಡ್ತಾರಲ್ಲ ಅಂದ್ಬಿಟ್ಟು ಜೋರಾಗಿ ಬೆನ್ನು ಹೊಡಿತಾರೆ. ಬಟ್ ಜೋರಾಗಿ ಹೊಡಿತಾರೆ ಅವರು, ಅವ್ರಿಗೂ ಗೊತ್ತದು. ಹೊಡೆದಾಗ ನನಗೆ ಸಿಕ್ಕಾಪಟ್ಟೆ ಕೋಪ ಬಂದಾಗ ನಾನು ಏನಕ್ಕೆ ಹೊಡೆದ್ರಿ ಏನು ಅಂತ ತಂದಾಗ, ಏ ನಾನೇನು ಅಷ್ಟು ಜೋರಾಗಿ ಹೊಡೆದ್ಬಿಟ್ಟು ನಾನು ನಿಮಗೆ ಅಂತ ಕೇಳ್ತಾರೆ. ಹಂಗಾರೆ ಹೊಡೆದ್ರೆ ನೊಯ್ಯಲ್ವಾ ಅದು ಅಂತ ತಂದಾಗ, ಅಣ್ಣ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತೀಯ ಕಣ ಅಂತ. ಇವತ್ತು ಸರ್ ನನಗೆ ಒಂದು ಸುಮಾರು ಜನ ನನಗೆ ಲಿಂಕ್ ಕಳಿಸ್ತಾರೆ, ಸಾರ್ ಸಖತ್ತು ಟ್ರೋಲ್ ಇದು ಅಂತ. ನಮಗೆ ಗೊತ್ತಿಲ್ಲ ಅದು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.